Hi guys, welcome back to my YouTube channel. So ಇವತ್ತು ಫ್ರೈಡೇ ಆಫ್ಟರ್ನೂನಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಆಲ್ಮೋಸ್ಟು ಟೈಮು 3 ಗಂಟೆ ಕಳೀತು ಈಗ. ಇವಾಗ ನಾನು ಆಳ್ವಾಸ್ ವಿರಾಸತಿಗೆ ಹೊರಟಿದ್ದೇನೆ. 2 ದಿನ, 3, 2 ದಿನ ಇರಬೇಕು. 2 ದಿನ ಆಯ್ತೇನೋ ಸ್ಟಾರ್ಟಾಗಿ, 2 ದಿನ 3 ದಿನನೋ ಆಯ್ತೇನೋ ಗೊತ್ತಿಲ್ಲ ಕರೆಕ್ಟಾಗಿ ನನಗೆ. ನಾನಿವತ್ತು ಹೊರಟಿದ್ದೇನೆ. ಏನು ಸಂಡೇ ಲಾಸ್ಟ್ ಅಂತೆ, ಹಾಗೆ ಇವತ್ತು ನಾನು ಫ್ರೈಡೇ ಹೋಗಿ ಬರುವ ಅಂತ. ಹೇಗಿದ್ದರು ಇವತ್ತು ಹಸ್ ಸ್ವಲ್ಪ ಫ್ರೀ ಇದ್ದರು, ಸೊ ಹಾಗೆ ಇವತ್ತು ಹೋಗಿ ಬರುವ ಅಂತ. ಏನು ಕಳೆದ ವರ್ಷ ನುಡಿಸಿರಿತ್ತಲ್ಲ, ಕಳೆದ ವರ್ಷ ಆಗಿರ್ಬೋದು, <laughs> ಕಳೆದ ವರ್ಷ ನುಡಿಸಿರಿತ್ತಲ್ಲ, ಆವಾಗ ನನಗೆ ಹೋಗಲಿಕ್ಕೆ ಆಗಲಿಲ್ಲ. ನಾನು ಮತ್ತೆ ಹೇಳಿದ್ದೆ ನನಗೆ ಇನ್ನು ಇನ್ಶಾ ಅಲ್ಲಾ ನೆಕ್ಸ್ಟ್ ಇಯರ್ ನಾನು ಕರ್ಕೊಂಡು ಹೋಗ್ಬೇಕಂತ. ಹಾಗೆ ಈ ವರ್ಷ ವಿರಸತ್ತಿದೆ ಅಲ್ಲ ಆಳ್ವಾಸಲ್ಲಿ, ಸೊ ಹೋಗುವ ಅಂತ ಹೇಳಿದರು. ಹಾಗೆ ಹೋಗ್ತಾ ಇದ್ದೀವಿ. ನಾನೀಗ ಅಮ್ಮನ ಮನೆಯಲ್ಲಿದ್ದೆ, ಮನೆಗೆ ಹೋಗಿದ್ದೆ. ಮನೆಗೆ ಹೋಗಿ ಫ್ರೆಶ್ ಆಗಿ ರೆಡಿಯಾಗಿ ಬಂದ್ವಿ, ಊಟ ಎಲ್ಲ ಮಾಡಿಕೊಂಡು. ಇವತ್ತು ಜುಮಾ ಆಯ್ತಲ್ಲ, ಮಸೀದಿಗೆಲ್ಲ ಹೋಗಿ ಬಂದರು. ಹಾಗೆ ರೆಡಿಯಾಗಿ ಅಮ್ಮನ ಮನೆಗೆ ಬಂದಿದ್ದೀವಿ. ಅಮ್ಮ ಮತ್ತು ನುಸ್ರ ಬರ್ತಾರೆ ಇಬ್ಬರು. ಹಾಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇವಾಗ ನಾವು Mudabidre ಬಸ್ ಸ್ಟ್ಯಾಂಡ್ ಹತ್ತಿರ ಇದ್ದೇವೆ. ನನ್ನ ಬ್ಯಾಗ್ ಒಂದು ಹೊಸತ್ತು ಬ್ಯಾಗ್ ನಂದು ಸ್ಟಿಚ್ ಬಿಟ್ಟಿತ್ತು. ಸೊ ಅದು ಅಲ್ಲಿ Mudabidre ಬಸ್ ಸ್ಟ್ಯಾಂಡ್ ಹತ್ತಿರ ಒಬ್ಬರು ಸ್ಟಿಚ್ ಹಾಕಿಸಿ ಎಲ್ಲ ಕೊಡ್ತಾರೆ ಬ್ಯಾಗೆಲ್ಲ. ಅಲ್ಲಿ ಸ್ವಲ್ಪ ಕೊಟ್ಟಿದೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ. ಹಾಗೆ ಅದು ಆದ ನಂತರ ನಾವು ಮತ್ತೆ ಹೊರಟ್ವಿ. ಇನ್ನೇನು ಸ್ವಲ್ಪನೇ ದೂರ ಇರೋದು, ರೀಚ್ ಆದ್ವಿ ಆಲ್ಮೋಸ್ಟ್ ಇವಾಗ. ಸೊ ಗೈಸ್, ಹಾಗೆ ನಾವು ಇವಾಗ ರೀಚ್ ಆದ್ವಿ ಇಲ್ಲಿಗೆ. ಟೈಮು 4:15 ಆಯಿತು, 4:15 ಆಯಿತು ನಾವು ಇಲ್ಲಿಗೆ ರೀಚ್ ಆಗುವಾಗ. ಫಸ್ಟಿಗೇನೆ ಒಂದು ಇಂಪ್ರೆಸ್ ಅಂದರೆ ಫಸ್ಟ್ ಎಂಟ್ರೆನ್ಸ್ ಆಗುವಾಗನೇ ಆ ಫ್ಲವರ್ ಡೆಕೋರೇಷನ್ ಎಲ್ಲ ಉಂಟಲ್ಲ, ತುಂಬ ಚೆನ್ನಾಗಿತ್ತು. ಇಲ್ಲಿ ಪಾರ್ಕಿಂಗ್ ಏರಿಯಾ, ಹಾಗೆ ಆಟೋ ಪಾರ್ಕಿಂಗ್ ಇಟ್ಟು ಬರ್ತೇನೆ ಅಂತ ಹಜ್ ಹೋದರು. ಸೊ ನಾವು ಅವರಿಗಾಗಿ ವೆಯ್ಟ್ ಮಾಡ್ತಾ ಇದ್ದೇವೆ ಇಲ್ಲಿ ನಿಂತು.
ಇವಾಗ ನಾವು shopping ಸ್ಟಾಲ್ಸ್ ಮತ್ತು ಫುಡ್ ಕೌಂಟ್ರ್ ಇಡುವ ಅಲ್ಲಿಗೆಲ್ಲ ಬಂದಿದ್ದೇವೆ. ಫಸ್ಟಿಗೇನೆ shopping ಮಾಡಿಕೊಳ್ಳುವ ಅಂತ, ಮತ್ತೆ ಮತ್ತೆ ಆಗೋದಿಲ್ಲ, ನಡೆದು ನಡೆದು ತುಂಬ ಸುಸ್ತಾಗ್ತದೆ ಅಂತ ನಮ್ಗೆ ಗೊತ್ತಿತ್ತು. ಸೊ ಫಸ್ಟಿಗೆ ನಮ್ಗೆ ಏನು ಬೇಕು ಅದು shopping ಮಾಡಿಕೊಳ್ಳುವ ಅಂತ ಫಸ್ಟ್ ನಾವು shopping ಒಂದು ಸ್ಟಾಲ್ಸ್ ಇದೆ ಅಲ್ಲ, ಅಲ್ಲಿಗೇ ಎಂಟ್ರಾದ್ವಿ. ನನಗೆ ಫಸ್ಟಿಗೇನೆ ನಾನು ಏನು 200 ರುಪೀಸಿಗೇ ಕ್ರಾಕ್ಸ್ ಎಲ್ಲ ಇತ್ತು. ನಾನೊಂದು ಕ್ರಾಕ್ಸ್ ಇಲ್ಲಿ ಪರ್ಚೇಸ್ ಮಾಡಿದೆ. ನೋಡಿ, ಏನು ಪರ್ಚೇಸ್ ಮಾಡ್ತೇನೆ, ಯಾವ ಕ್ರಾಕ್ಸ್ ಪರ್ಚೇಸ್ ಮಾಡಿದೆ ಅಂತ ತೋರಿಸ್ತೇನೆ ನಿಮಗೆ. ಓಕೆ.
ಕ್ರಾಸ್ ಕ್ರಾಕ್ಸ್.
ಹಾಂ. ಅಂದ್ರೆ ಕಡ್ಲಾವ. ಆವಮ್ಮ.
लगा सकता है।
ಚುಕ್ಕಿ ಚುಕ್ಕಿ. ಬಾ ಕುഞ്ഞಿ, പോയി ಅದು ഇങ്ങ ಬಾ ಅಪ್ಪೋ.
shopping ಸ್ಟಾಲ್ಸ್ ಎಲ್ಲ ಎಷ್ಟು ಇತ್ತಂದರೆ ಎಲ್ಲಿ ತಗೊಳ್ಳೋದಂತ ಆಗ್ತಿತ್ತು. ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಇತ್ತು. ನನಗೆ ತುಂಬ ಇಷ್ಟ ಆಗಿದೆ ಏನು ಗೊತ್ತುಂಟಾ, ಇಯರಿಂಗ್ಸ್ ಆಗಿರ್ಬೋದು, ನೆಕ್ ಪೀಸ್, ಮತ್ತು ಟಾಪ್ಸ್ ಎಲ್ಲ 200 ರುಪೀಸಿಗೆ ಒನ್ ಟಾಪ್ಸ್ ಇತ್ತು. ಮತ್ತು ಸೆಟ್ಟೆಲ್ಲ ಇತ್ತು, ಸೆಟ್ 1000ಗೆ ಸೆಟ್ಟೆಲ್ಲ ಇತ್ತು. ಹೀಗೆ ತುಂಬ ಏನು ಬೇಕಾದರೂ ಅದೆಲ್ಲ ಐಟಮ್ಸ್ ಇತ್ತು.
ಕಾರಲ್ಲಿ ಆ ಕಡೆ ಈ ಕಡೆ ಇರ್ಬೋದು, ಚಂದ ಕಾಣ್ತದೆ. Washable, washable. ಬಾಗಿಲಿಗೆಲ್ಲ.
ಇದಾವ ಅದಾವ ಫ್ರಿಜ್ರ ಮೇಲೆಲ್ಲ ಬೇಕು ಜನ ಒಂದೆರಡು.
ಗ್ರೀನ್ ಎರಡು ಆ ಕಡೆ ಈ ಕಡೆ ನ್ಯಾಚುರಲ್ ಫ್ರಿಜ್ ಇದೆ.
ಗ್ರೀನ್ ಬ್ಯಾಂಡ್ ಒಂದು ಚೋಪ.
ಇದಿಲ್ಲ ಬೆಲಿಯದ್ಲ ಅಂಟುಂದು ಅದು ನೋಕುರ ಗುಲಾಬಿ. ಹಾಗೆ ಒಂದು ಆರ್ಟಿಫಿಷಿಯಲ್ ಫ್ಲವರ್ ತಗೊಂಡೆ. ಸ್ಟೂಡೆಂಟ್ಸ್ ಪಾಪ ತಗೊಳ್ಳಿ ತಗೊಳ್ಳಿ ಅಂತ ಮಾಡ್ತಿದ್ರು. ಹಾಗೆ ಒಂದು ತಗೊಂಡೆ, ಪಾಪ ಇರಲಿ ಅಂತ. ಹಾಗೆ ಮುಂದಕ್ಕೆ ಹೋಗ್ತಾ ತುಂಬ ಐಟಮ್ಸ್ ಎಲ್ಲ ಇತ್ತು. ಯಾವ್ದು ತಗೊಳ್ಬೇಕಂದ್ರೆ ಕನ್ಫ್ಯೂಷನ್ ಆಗ್ತಿತ್ತು, ಅಷ್ಟು ಪ್ರಾಡಕ್ಟ್ಸ್ ಇತ್ತು. ನಾನು ಮತ್ತು ನುಸ್ರ ಏನು ನಮಗೆ ಜ್ಯುವೆಲ್ರಿ ಏನು ಎಲ್ಲಿದೆ ಅಲ್ಲಿಗೆ ಕಣ್ಣು ಹೋಗ್ತಿತ್ತು ನಮಗೆ, ಮತ್ತೆ ಏನು ಬೇಡ ಇತ್ತು. ಎಲ್ಲಿ ಇದು ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಇತ್ತು, ಇಯರಿಂಗ್ಸ್ ಇತ್ತು, ಅಲ್ಲಿಗೇ ಕಣ್ಣು ಹೋಗ್ತಿತ್ತು. ಅಷ್ಟು ಪ್ರಾಡಕ್ಟ್ಸ್ ಇತ್ತು. ಮತ್ತು ತುಂಬ ಮ್ಯೂಸಿಕ್ ಇತ್ತು. ಅದಕ್ಕೆ ನಾನೀಗ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಕಾಪಿರೈಟ್ ಬಂದರೆ ಮತ್ತೆ ಕಷ್ಟ. ಮತ್ತು ಯಾರೆಲ್ಲ ಆಳ್ವಾಸ್ ವಿರಾಸತ್ತಿಗೆ ಹೋಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಹೋಗ್ಲಿಕ್ಕಿದ್ದವರು ಕೂಡ ಕಮೆಂಟ್ ಮಾಡಿ, ನಾವು ಕೂಡ ಹೋಗ್ತೇವಂತ. ಸಂಡೇ ಅಂತ ಭಾನುವಾರ ಲಾಸ್ಟ್ ಡೇ. ಆದಷ್ಟು ಹೋದವರು ಹೋಗಿ, ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್. ಮತ್ತು ತುಂಬ ನೋಡಲಿಕ್ಕೆ ಏನೆಲ್ಲ ಇದೆ ಅಂದರೆ ತುಂಬ, ನಾವೊಂದು 50% ಕೂಡ ನೋಡಲಿಲ್ಲ, ಅಷ್ಟು ಇತ್ತು. ಅಂದರೆ ನಮಗೆ ನಡಿಲಿಕ್ಕೇನಾಗಲಿಲ್ಲ, ತುಂಬ ಕಷ್ಟ ಆಗ್ತಿತ್ತು ಅಮ್ಮನಿಗೆಲ್ಲ. ಸೊ ಫಸ್ಟಿಗೆ ನಾವು ಏನೆಲ್ಲ shopping ಮಾಡಬೇಕು ಅದೆಲ್ಲ ತಗೊಳ್ತಾ ಇದ್ದೇವೆ, ಮತ್ತೆ ಏನೆಲ್ಲ ನೋಡಬೇಕು ಅಲ್ಲಿಗೆ ಹೋಗುವ ಅಂತ.
250.
ಅದು ಅದಕ್ಕೆ ಸಟ್ಟಿಗೆ ಅಮ್ಮ ಚಂದ ನೋಡು. ಟಾಪ್ ಇರ್ತಲ್ಲ ಎಡತೆ ಇದ್ರಂಗಲ್ಲ ಮೇಲೆ. ಕ್ಯಾ ಚಂದ ಇಂತಲ್ಲ ಅದು.
20 ರೂಪಾಯಿ, ಬನ್ನಿ ಬನ್ನಿ, 20 ರೂಪಾಯಿ, 20 ರೂಪಾಯಿ.
ಬ್ಯಾಗ್ ಅಪಾರ್ಟ್.
20 ರೂಪಾಯಿ, ಯಾವ ವಸ್ತು ಒಂದು ವಸ್ತಿಗೆ 20 ರೂಪಾಯಿ.
ಹಾಂ, ನಾ ತುಂಬ ಏನೋ ವ್ಲಾಗ್ ಮಾಡಲಿಕ್ಕೆ ಹೋಗಲಿಲ್ಲ. ಅಂದರೆ ತುಂಬ ನಮಗೆ ಕವರ್ ಮಾಡಲಿಕ್ಕೆ ಕೂಡ ಆಗೋದಿಲ್ಲ, ತುಂಬ ಕಷ್ಟ ಆಗ್ತದೆ. ಮತ್ತು ವೀಡಿಯೋ ಕೂಡ ತುಂಬ ಲೆಂತಿ ಆಗ್ತದೆ. ನಾವು ರಿಯಲ್ ಹೋಗಿ ನೋಡೋದಕ್ಕೂ ವೀಡಿಯೋದಲ್ಲಿ ನೋಡಲಿಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಅಂದರೆ ವೀಡಿಯೋದಲ್ಲಿ ಅಷ್ಟೊಂದು ಜಸ್ಟಿಫೈ ಮಾಡೋದಿಲ್ಲ. ಫ್ಲವರ್ ಶೋ ಎಲ್ಲ ಉಂಟಲ್ಲ, ತುಂಬ ಚೆನ್ನಾಗಿತ್ತು. ಫ್ಲವರು ಎಷ್ಟು ಫ್ರೆಶ್ ಆಗಿತ್ತಂದರೆ ಅದು ಹೇಗೆ ಇಟ್ಕೊಳ್ತಾರಂತ ನಾವು ಅದೇ ಮಾತಾಡ್ತಾ ಇದ್ವಿ, ಇದೆಲ್ಲ ಹೇಗೆ ಮೇಂಟೈನ್ ಮಾಡ್ತಾರೆ ಅಂತ. ಫ್ಲವರ್ ಶೋ ಅಂತ ಉಂಟಲ್ಲ, ಸಖತ್ತಾಗಿತ್ತು. ಅದು ನೋಡಲೇಬೇಕು ನೀವು, ರಿಯಲ್ ಆಗಿ ನೋಡಬೇಕು, ಅಷ್ಟು ಚೆನ್ನಾಗಿತ್ತು. ಹೀಗೆ ವಿಡಿಯೋದಲ್ಲಿ ನೋಡಲಿಕ್ಕೆ ಅಷ್ಟೊಂದು ಜಸ್ಟಿಫೈ ಮಾಡೋದಿಲ್ಲ. ಮತ್ತು ಸ್ಟ್ಯಾಚ್ಯೂಸ್ ಆಗಿರ್ಬೋದು, ಮತ್ತು ನಮ್ಮದು ಕಲ್ಚರಲ್ಸ್ ಎಲ್ಲ ಇರ್ತದಲ್ಲ, ಈಗ ಕರ್ನಾಟಕದ್ದು ಕಲ್ಚರಲ್ಸ್, ಅದನ್ನೆಲ್ಲ ಒಂದು ಸ್ಟ್ಯಾಚ್ಯೂ ಮಾಡಿ ಎಲ್ಲ ಇಟ್ಟಿದ್ದರು. ತುಂಬ ಚೆನ್ನಾಗಿತ್ತು ನೋಡಲಿಕ್ಕೇ, ತುಂಬ ಖುಷಿ ಆಗ್ತಿತ್ತು ಅದೆಲ್ಲ. ನೀವೇನಾ ಇದೇ ಥರ ಯಾಕೋ? ಇದೆಷ್ಟು?
ಅದು 200.
200?
ಇದು.
ಇದೆರಡ?
ಸಿಂಗಲ್ ಇದಾ? ಅಲ್ಲ, ಅದಲ್ಲ, ಅದು ನೀವು ತೋರಿಸಿ, ಅದು ಅದು ಹೌದು.
ಇದು ಇದು ಚೆಂಡಿಗೆ 200. ಅದೆರ್ತಲು ಇದೆರ್ತಲು ಇದನ್ನು ಕೊಡಿ ಸುರ. ಸ್ಟೋನ್ ಚಂದ ಉಂಡಲೆ ನೋಕು. ಗ್ರಾಮ ಮೋಡ ಇತ್ತು. ಎತ್ತರ.
ಅದು 150, ಇದು 150.
ಮತ್ತೆ ಮೂಲ ಇಲ್ಲಿ ಒಂದು ದೊಡ್ಡದು ಫ್ಯಾನ್ ಇದೆ, ಅದರಿಂದ ಗಾಳಿ. ಇದು ನೋಕು, ಇದು ಸಖತ್ತಾಗಿದೆ.
ಅಮ್ಮ, ಇದು ಸರಿ.
ಲೇಯರ್ ಚೈನ್ ಇದೇ ಥರ ಲೇಯರ್ ಚೈನ್.
ಇದೆಷ್ಟು? ಇದಾವ?
150ಯಾ? 100.
ಎತ್ತರ.
ಪಿನ್ನೆ ಇರ್ತಾ ನಿಕ್ಕೊಂದು ಇರ್ತದ ಅಕ್ಕಿ ಬೇಡ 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 ನಿಕ್ಕೆ ಇರ್ತದ ಪಿನ್ನೆ ಬೇಡ ನಾ ಇರ್ತದೆ. ಇದೇ ಥರ ಅವಲ್ಲ. ಇಲ್ಲ ಬಿಡು. ಫ್ಯಾನ್ಸಿ ಇದು ಗಾವು ಲೇಯರ್ ಚೈನ್.
ಮಾಲೆಗೆ ಮ್ಯಾಚ್ ಆಯ್ತು.
ಸೊ ಇಲ್ಲಿಗೆ ನಮ್ಮ shopping ಕತೆ ಮುಗೀತು. ಇನ್ಮೇಲೆ ಏನಾದರೂ ಫುಡ್ ತಿನ್ನೋಣ ಅಂತ, ಟೀ ಕುಡಿಯುವ ಅಂತ, ಟೀ ಮತ್ತು ಸ್ನ್ಯಾಕ್ಸ್ ಅಂತ ತಗೊಳ್ಳುವ ಅಂತ ಫುಡ್ ಕೌಂಟ್ರಿಗೆ ಬಂದಿದ್ದೇವೆ. ಏನೆಲ್ಲ ತಗೊಂಡ್ವಿ ಅಂತ ನೋಡಿ.
ಇಲ್ಲ, ಬರ್ತೀವಿ.
ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಇವಾಗ ಸ್ವಲ್ಪ ಫ್ಲವರ್ ಶೋ ನೋಡುವ ಅಂತ ಬಂದಿದ್ದೇವೆ. ಫ್ಲವರ್ ಶೋ ಮತ್ತು ಏನು ತರಕಾರಿ ಮತ್ತು ಹಣ್ಣುಗಳದ್ದೆಲ್ಲ ಒಂದು ಇದಿತ್ತು, ಅದೆಲ್ಲ ನೋಡುವ ಅಂತ ಬಂದಿದ್ವಿ. ಆಲ್ಮೋಸ್ಟ್ ಇಲ್ಲಿಗೇನೆ ನಮ್ಮ ಬ್ಯಾಟ್ರಿ ಖಾಲಿಯಾಗಿತ್ತು. ನಡೆದು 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 ಸುಸ್ತಾಗಿತ್ತು ನಮಗೆ. ಆದರೂ ಬಿಡೋದು ಬೇಡ, ಬಂದಿದ್ದೇವಲ್ಲ ಎಲ್ಲ ಕವರ್ ಮಾಡುವ ಅಂತ. ಆದರೂ ಕೂಡ ನನಗೆ ಕವರ್ ಮಾಡಲಿಕ್ಕೆ ಆಗಲಿಲ್ಲ ಅಷ್ಟೇ. ನಾನು ಫಸ್ಟಿಗೆ ಹೇಳಿದಾಗೆ ಒಂದು 50% ಮಾತ್ರ ಕವರ್ ಮಾಡಿದ್ದೇವೆ. ಮತ್ತು ನನ್ನ ಅಮ್ಮನಿಗೆ ಕೂಡ ನಡಲಿಕ್ಕೆ ಆಗ್ತಿರಲಿಲ್ಲ, ಪಾಪ ಅವರಿಗೆ ಫುಲ್ಲು ಸುಸ್ತಾಗ್ತಿತ್ತು. ಹಾಗೆ ಅವರನ್ನು ಒಂದು ಕಡೆ ಕೂರಿಸಿ ನಾವು ವೆಜ್ಜೀಸಿದ್ದೆಲ್ಲ ಒಂದು ಶೋ ನೋಡಿ ಬಂದ್ವಿ. ಫಸ್ಟಿಗೆ ಇದೊಂದು ನಾವು ಆಲ್ಮೋಸ್ಟ್ ಇದು ಕವರ್ ಮಾಡಿದ್ದೇವೆ, ಫ್ಲವರ್ ಶೋ ಆಲ್ಮೋಸ್ಟ್ ಕವರ್ ಮಾಡಿದ್ದೇವೆ. Full food court. Guys, ನಡೆದು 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 ಸುಸ್ತಾಗ್ತಾ ಇದೆ.
ಮತ್ತೆ ಐಸ್ ಕ್ರೀಮ್ ಎಲ್ಲ ತಿಂತಾ ಇದ್ದೀವಿ.
ಹಾ, ಮತ್ತೆ ಇಲ್ಲಿ ನೋಡಿ ರಿಲಂದು ಇಲ್ಲ ನೋಡಿ, ಕಿಚನ್ ಸೆಟ್ ಎಲ್ಲ ತಗೊಂಡಿದ್ದಲ್ಲ. ಇವಾಗ ನಾವು ಕೃಷಿ ಪ್ರದರ್ಶನ ಇದೆಯಲ್ಲ ಅಲ್ಲಿಗೆ ಬಂದಿದ್ದೇವೆ. ಅಲ್ಲಿ ಏನು ಎಲ್ಲ ಥರದ್ದು ತರಕಾರಿ ಆಗಿರ್ಬೋದು, ಸೊಪ್ಪುಗಳಾಗಿರ್ಬೋದು, ಮತ್ತು ಮೆಡಿಸಿನ್ ಇದು ಗಿಡಗಳಾಗಿರ್ಬೋದು, ತುಂಬ ವೆರೈಟಿ ಇತ್ತು. ಇದು ನೋಡಬೇಕಂದ್ರೆ ನಾವು ಡೇ ಟೈಮ್ ಬರಬೇಕು, ಆಗ ಗೊತ್ತಾಗ್ತದೆ ಕ್ಲಿಯರಾಗಿ. ನೈಟ್ ಟೈಮ್ ಅಷ್ಟೊಂದು ಕ್ಲಿಯರಾಗಿ ಗೊತ್ತಾಗೋದಿಲ್ಲ ನಮಗೆ. ಆದರೆ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ನೋಡ್ಬೋದು, ಚೆಂದ ಕಾಣ್ತದೆ ಅಂತ ನೈಟ್ ಬರಬೇಕಷ್ಟೇ. ನಿಮಗೆ ಕ್ಲಿಯರಾಗಿ ಒಂದು ನೋಡಬೇಕಂದ್ರೆ ನೀವು ಡೇ ಟೈಮ್ ಬಂದರೆ ತುಂಬ ಚೆನ್ನಾಗಿ ಕಾಣ್ತದೆ ಇದೆಲ್ಲ. ಇವಾಗ ನಾವು ಬ್ಯಾಕ್ ಮನೆಗೆ ಹೋಗ್ತಾ ಇದ್ದೇವೆ. ಆಲ್ಮೋಸ್ಟ್ 4:15ಕ್ಕೆ ಬಂದವರು 7 o'clock ಆಗಿದೆ ಅಲ್ಲಿಂದ ನಾವು ಬಿಡುವಾಗ. ಅಷ್ಟು ಟೈಮೇ ಹೋಗೋದಿಲ್ಲ, ನೋಡಿದಷ್ಟು ಮುಗಿಯುವುದೇ ಇಲ್ಲ. ಅಷ್ಟು ವಸ್ತು ಪ್ರದರ್ಶನ ಆಗಿರ್ಬೋದು, shopping ಇದ್ದಾಗಿರ್ಬೋದು, ಅಷ್ಟಿದೆ.
ಟೈಮೇ ಹೋದದ್ದೇ ಗೊತ್ತಾಗೋದಿಲ್ಲ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ, ಹಾಗೆ ಸುಸ್ತು ಕೂಡ ಆದ್ವಿ. ಸೊ ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆದವ್ರು ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. Okay, bye guys, see you in next video.